Neenadena serial ಇವತ್ತಿನ ಸಂಚಿಕೆಯಲ್ಲಿ ಏನೇನೆಲ್ಲ ಆಯಿತು ಅಂತ ಹೇಳ್ತೀನಿ ನೋಡಿ. ಹಿಂದಿನ ಸಂಚಿಕೆಯಲ್ಲಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕೆ ಹೋಗಿರ್ತಾರೆ ಉಮಾ ಮತ್ತು ದೇವಕಿ. ಪೊಲೀಸವರು ಡಾಕ್ಯುಮೆಂಟ್ಸ್ ಕೇಳಿಬಿಟ್ಟು, ಇಲ್ಲ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡು ಬನ್ನಿ, ನೀವು ಹೇಳಿದ ತಕ್ಷಣ ಕಂಪ್ಲೇಂಟ್ನ ತಗೊಳಕ್ಕಾಗಲ್ಲ, ಕೋರ್ಟು ಸಾಕ್ಷಿ ಕೇಳುತ್ತೆ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸಿರ್ತಾರೆ. ಇಲ್ಲಿ ಮನೆಗೆ ಬಂದು ಅದನ್ನೇ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ ಉಮಾ. ಅದಕ್ಕೆ ದೇವಕಿ, ನೀನು ಬೇಜಾರಾಗಬೇಡ ಉಮಾ, ನಾನು ನಿನಗೆ ಒಂದು ಪ್ಲ್ಯಾನ್ ಹೇಳ್ಕೊಡ್ತೀನಿ, ಏನಿಲ್ಲ ನಾನು ಹೆಂಗೆ ಹೇಳ್ತೀನಿ ಅಂತ ಕೇಳಿದ್ರೆ ಸಾಕು, ನೀನು ಅವನನ್ನು ಒದ್ದು ಒಳಗೆ ಹಾಕಿಸ್ಬೋದು, ಏನು ಹೇಳು ಉಮಾ ಅಂತ ಕೇಳ್ತಾಳೆ. ಅದಕ್ಕೆ ನಾವು ನಮಗೆ ಬೇರೆಯವ್ರ ಮನೆ ವಿಷಯ ಹೆಂಗೆ ಗೊತ್ತಾಗುತ್ತೆ ಹೇಳು, ಟಿವಿಯಿಂದ ಪೇಪರಿಂದ. ನಾವು ಲೋಕಲ್ ನ್ಯೂಸ್ ಚಾನಲ್ ಹತ್ರ ಹೋಗೋಣ, ಪೇಪರ್ ಅವ್ರ ಹತ್ರ ಹೋಗೋಣ, ಎಲ್ಲ ಈ veda ಯಾರನ್ನ ಮದುವೆ ಆಗಿದ್ದಾಳೆ, ಅವನು ಎಂಥವನು ಅನ್ನೋದನ್ನೆಲ್ಲ ನಾವು ಅವ್ರ ಹತ್ರ ಹೇಳ್ಬಿಟ್ರೆ ಅವರೇ ಒದ್ದು ಒಳಗಾಗ್ತಾರೆ ಅಂತ ಉಮನ ಹತ್ರ ಏನೇನೋ ಹೇಳ್ತಿರ್ತಾಳೆ. ಹೌದು ಅದು ಸರಿನೇ ಅಂತ ಉಮಾ ಕೂಡ ಹೇಳ್ತಿರ್ತಾಳೆ. ಇದನ್ನೆಲ್ಲ ನೋಡಿ ಉಮ್ಮನ ಗಂಡಗೆ ಬೇಜಾರಾಗ್ತಾ ಇರುತ್ತೆ. ಉಮನ ಗಂಡಂಗೆ ಸ್ವಲ್ಪನೂ ಇಷ್ಟ ಇರಲ್ಲ ಅವನ ಮೇಲೆ ಕಂಪ್ಲೇಂಟ್ ಕೊಡೋದು. ನಾವು ಇವಾಗಲೇ ಹೋಗೋಣ ಉಮಾ, ಪ್ರೆಸ್ ಅವ್ರ ಹತ್ರ ಮೀಡಿಯಾದವ್ರ ಹತ್ರ ಎಲ್ಲ ಅಂತೇಳಂದಾಗ ಉಮನ್ ಗಂಡ ಇದ್ದವರು, ದೇವಕಿ ಯಾಕೆ ಸುಮ್ಮನೆ ಮನೆ ಮುರಿಯೋ ಕೆಲಸ ಮಾಡ್ತಿದ್ಯಾ, ಅವಳ ಮನಸ್ಸಲ್ಲಿ ಯಾಕೆ ಸುಮ್ಮನೆ ಇಲ್ಲದೇ ಇರೋದನ್ನೆಲ್ಲ ತಲೆಯಲ್ಲಿ ತುಂಬ್ತಿದ್ಯಾ ಅಂತಂದಾಗ, ಓ ಬಾವ ನಾನು ಮನೆ ಮುರಿಯೋ ಕೆಲಸ ಮಾಡ್ತಿಲ್ಲ, ಆ vikram ಆಗಲೇ ನಿಮ್ಮ ಮನೇನ ಮುಳ್ಸಾಯ್ತು, ಅಲ್ಲ ನೀವು ಯಾಕೆ ಸುಮ್ಮನೆ ದೇವಕಿಗೆ ಬೈತಾ ಇದ್ದೀರಾ, ಅವಳೇನು ತಪ್ಪು ಹೇಳ್ತಿದ್ದಾಳ, ಅವಳು ಸರಿನೇ ಹೇಳ್ತಿದ್ದಾಳೆ ನೋಡ್ರಿ ನಾನು ಇವಾಗಲೇ ಮೀಡಿಯಾದವ್ರ ಹತ್ರ ಹೋಗಿ ಅವ್ನು ಏನೇನು ಮಾಡಿದ್ದಾನೆ vikram ಎಲ್ಲದನ್ನು ನಾನು ಮೀಡಿಯಾದವ್ರ ಹತ್ರ ಹೇಳ್ತೀನಿ, ನನ್ನನ್ನಂತೂ ಯಾರೂ ತಡೆಯೋಕ್ಕಾಗಲ್ಲ, ನಾನು ನನ್ನ ಮಗನ ಸಾವಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎದ್ದೋಗ್ತಾಳೆ. ಈ ದೇವಕಿದ್ದಳು, ಓ ಬಾವ ನೀವು ಸುಮ್ಮನೆ ಟೆನ್ಷನ್ ಮಾಡಬೇಡಿ ಆಯಿತಾ, ನಿಮ್ಮ ಹೆಂಡತಿ ಇದ್ದಾರಲ್ಲ ಉಮಾ, ಅವ್ರು ತುಂಬ ಸ್ಟ್ರಾಂಗು, ನಿಮಗಿಂತ ಸ್ಟ್ರಾಂಗು ಅಂತ ಹೇಳ್ಬಿಟ್ಟು ಅವ್ರನ್ನ ಸ್ವಲ್ಪ ರೇಗಿಸಿ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದು ಕಡೆ veda ಉಮನ್ ಮನೆ ಹತ್ರ ಬರ್ತಾ ಇರ್ತಾಳೆ. ಉಮಾ ನೋಡಿ, ಏಯ್ ನಿಂತ್ಕೊಳ್ಳೆ ಅಲ್ಲೇ ಅಂತೇಳಿ ಅಂತಾಳೆ. ಅಷ್ಟೊತ್ತಿಗೆ ಉಮನ್ ಗಂಡ ಕೂಡ ಬರ್ತಾರೆ ಖುಷಿಯಾಗಿ, ಮಗಳೇ ಬಾ ಒಳಗೆ ಅಂತೇಳಿ ಅಂದಾಗ, ನೀವು ಸುಮ್ಮನೆ ಇರ್ರಿ, ಯಾರ್ರೀ ಮಗಳು ಅಂತೇಳಿ ಅಂದಾಗ, ನೀನು ಯಾಕೆ ಬಂದೆ ಇಲ್ಲಿ ಅಂತ ಉಮಾ ಅಂತಾಳೆ. ಅಮ್ಮ ಒಂದೇ ಒಂದು ಸರಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಡಿ ಅಂತ veda ಅಂತಾಳೆ. ಆವಾಗ ದೇವಕಿ ಇದ್ದಳು, ಇನ್ನೇನಕ್ಕೆ ಬರ್ತಾಳೆ, ಇನ್ನೂ ಮನೆ ಮುರಿಯೋದಿದೆಯಲ್ಲ ಅದಕ್ಕೆ ಬರ್ತಾಳೆ ಅಂತ ಆ ಮಧ್ಯದಲ್ಲಿ ಕಡ್ಡಿ ಅಲ್ಲಾಡಿಸ್ತಾರೆ ಅಂತೆಲ್ಲ ಹಂಗಂತಿರ್ತಾಳೆ. ಆವಾಗ ನೋಡೆ, ಇನ್ನೂ ನೀನೇನು ನನ್ನ ಮಗಳಾಗಿ ಉಳ್ದಿಲ್ಲ, ಇಡೀ ಊರಿಗೆ ಊರೇ ನಿನ್ನ ಗಂಡನ ಚೀ ತೂ ಅಂತ ಉಗೀತಿದ್ರೆ ನೀನು ಅವ್ನ ಪರವಾಗಿ ನಿಂತಿದೆಯಲ್ಲೇ ಅಂತೇಳಿ ಅಂತಾಳೆ ಉಮಾ. ಅದಕ್ಕೆ ಅಮ್ಮ ನಾನು ಹೌದು ಅವ್ರಿಗೆ ಬನ್ನಿಂದ ನಿಂತಿದ್ದೀನಿ, ಯಾಕಂದರೆ ನನ್ನ ಗಂಡಂದೇನು ತಪ್ಪಿಲ್ಲ, ಆಕ್ಸಿಡೆಂಟ್ ಆದಾಗ ಅವ್ರು ಅಲ್ಲಿ ಇರಲಿಲ್ಲ, ಅವರು ಮದುವೆಗೆ ಹೋಗಿದ್ರಂತೆ ಅಂತ ಅಂತಾಳೆ. ಅದಕ್ಕೆ ದೇವಕಿ ಇದ್ದವಳು, ಓಹೋ ನೀನು ಈ ಹೊಸ ಕತೆನ ನಾವು ನಂಬೇಕಾ ಅಂತೇಳಿ ಅಂತಾಳೆ. ಅದಕ್ಕೆ ಇಲ್ಲ ಚಿಕ್ಕಮ್ಮ, ನೀವೆಲ್ಲ ಹೋದ್ಮೇಲೆ ನಾನು vikramನ ಮತ್ತೆ ಕೂರಿಸ್ಕೊಂಡು ಕೇಳಿದೆ, ಆಕ್ಸಿಡೆಂಟ್ ಆದಾಗ ನೀನು ಎಲ್ಲಿದ್ದೆ, ಏನು ಮಾಡ್ತಿದ್ದೆ ಅಂತ. ಅವರು ಆವತ್ತಿನ ದಿನ ಎಲ್ಲೋ ಮದುವೆಗೆ ಹೋಗಿದ್ರಂತೆ ಅಂತ ಮತ್ತೆ ಹೇಳ್ತಾಳೆ. ಸಾಕು ಸುಮ್ಮನಿರೆ, ನೀನು ಏನೇ ಹೇಳಿದ್ರು ಆ ಎರಡು ತಲೆ ನಾಗರವನ್ನ ನಂಬಕ್ಕೆ ನಾನು ರೆಡಿ ಇಲ್ಲ. ಅಲ್ಲದೆ ನನ್ನ ಕೈಯಾರ ಕೈ ತುತ್ತು ಕೊಟ್ಟು ಅಷ್ಟೊಂದು ಮುದ್ದಾಗಿ ಬೆಳೆಸಿರೋ ಮಗುಂಗೆ ನನ್ನ ಕೈಯಿಂದಾನೇ ಮಣ್ಣು ಹಾಕ್ಬೇಕಾದ್ರೆ ಎಷ್ಟು ಸಂಕಟ ಆಗುತ್ತೆ ಅನ್ನೋದು ನಿಮಗೆಲ್ಲ ಏನೇ ಗೊತ್ತು. ದೇವಕಿದ್ದೋಳು, ಏ ಉಮಾ ಅದೆಲ್ಲ ಅವ್ರಿಗೆ ಹೆಂಗೆ ಅರ್ಥ ಆಗುತ್ತೆ, ಗಂಡನ ಜೊತೆ ಜಮ್ ಅಂತ ಹಾಯಾಗಿದ್ದಾಳೆ, ಅಂತಾಳೆ. ಆವಾಗ ಉಮಾ ಇದ್ದೋಳು, ಅದು ಏನೇ ಆಗಲಿ ನನ್ನ ಮಗನ ಸಾವಿಗೆ ನಾನು ನ್ಯಾಯ ದೊರಕಿಸೋವರೆಗೂ ನಾನಂತೂ ನನ್ನ ಹೋರಾಟನ ನಿಲ್ಲಿಸಲ್ಲ ಅಂತಾಳೆ. veda ಇದ್ದೋಳು, ಹೋರಾಟ ನಿಲ್ಲಿಸಿ ಅಂತ ನಾನು ಹೇಳ್ತಾ ಇಲ್ಲಮ್ಮ, ಆದರೆ ಎಲ್ಲನೂ ಬ್ಲೈಂಡಾಗಿ ನಂಬೇಡಿ. ಆದರೆ vikram ಮಾತ್ರ ಕೊಲೆ ಮಾಡಿಲ್ಲ, ಅವರು ರೌಡಿನೇ ಇರ್ಬೋದು, ಅವರು ತುಂಬ ಕೋಪನೇ ಇರ್ಬೋದು, ಆದರೆ ಅವರು ಕೊಲೆ ಮಾಡೋವಷ್ಟು ಕಟಕ ಅಲ್ಲಮ್ಮ ನನ್ನ ಗಂಡ ಅಂತ ಮತ್ತೆ veda ಅಂತಾಳೆ. ಅದಕ್ಕೆ ದೇವಕಿ ಇದ್ದೋಳು, ಆಹಾ ಬಂದ್ಬಿಟ್ಲು ಸತಿ ಸಾವಿತ್ರಿ ಗಂಡನ ವಹಿಸ್ಕೊಂಡು. ಏ ಉಮಾ, ಅವರಿಗೆ ಯಾರಿಗೇನಾದರೆ ಏನಂತೆ, ಅವ್ರು ಚೆನ್ನಾಗಿದ್ರೆ ಸಾಕು, ನೀನು ಅವ್ರ ಮಾತೆಲ್ಲ ನಂಬೇಡ, ನೀನು ಏನು ಮಾಡಬೇಕೋ ಅದನ್ನು ಮಾಡು ಅಂತ ಮತ್ತೆ ಉಮನ್ ತಲೆಗೆ ಹುಳ ಬಿಡ್ತಾನೆ ಇರ್ತಾಳೆ ಈ ದೇವಕಿ. ಚಿಕ್ಕಮ್ಮ ನನ್ನ ಮಾತು ಕೇಳಿ ದಯವಿಟ್ಟು, ವಿಕ್ರಮು ರೌಡಿನೇ ಇರ್ಬೋದು, ಆದರೆ ಈ ಕೊಲೆ ಮಾಡೋವಷ್ಟು ಕಟಕ ಅಲ್ಲ. ಏನೇ ನಿನ್ನ ಮಾತು ಕೇಳೋದು? ಇಡೀ ಜಗತ್ತಿಗೆ ಗೊತ್ತು ಅವನು ಎಂಥ ಕಟಕ, ಅವನೆಂಥ ಕ್ರೂರಿ, ಕೊಲೆಗಡಕ ಅನ್ನೋದು. ಇನ್ನೂ ಅವನ ಮಾತನ್ನ ವಹಿಸ್ಕೊಂಡು ಬರ್ತಿದ್ದೀಯೇನೆ ಅಂತ ಉಮಾ ಅಂತಾಳೆ. ಅಮ್ಮ, ಜಗತ್ತಿಗೆ ಗೊತ್ತಿರೋದು ಬರೀ ಅರ್ಧ ಸತ್ಯ ಆ ಥರ ಅಷ್ಟೇ, ಆದರೆ ಇನ್ನು ಅರ್ಧ ಸತ್ಯ ನನಗೆ ಗೊತ್ತು, vikram ಎಷ್ಟು ಒಳ್ಳೆಯವನು, ಅವ್ನು ಎಂಥವನು ಅನ್ನೋದು ಅಂತ veda ಅಂತಾಳೆ. ಅವನ ಪ್ರೀತಿಲಿ ಕುರುಡಾಗ್ಬಿಟ್ಟಿದ್ಯಾ ಕಣೆ ನೀನು, ಆ ರೌಡಿ ಮಾಟ ಮಾಡಿಬಿಟ್ಟಿದ್ದಾನೆ ನಿನಗೆ. ಇಲ್ಲ ಅಮ್ಮ, ಸ್ವಲ್ಪ ಟೈಮ್ ಕೊಡಿ, ಅವನು vikram ಎಷ್ಟು ಒಳ್ಳೆಯವನು ಅನ್ನೋದನ್ನ ನಾನು ಪ್ರೂವ್ ಮಾಡ್ತೀನಿ ಅಂತ veda ಅಂತಾಳೆ. ನೀನು ಏನು ಪ್ರೂವ್ ಮಾಡೋದು ಬೇಡ, ಏನು ಬೇಡ, ನಿನ್ನ ಮುಖ ನೋಡೋಕ್ಕೆ ನನಗೆ ವಾಕ್ರಿಕೆ ಬರ್ತಿದೆ, ದಯವಿಟ್ಟು ಇಲ್ಲಿಂದ ಹೋಗು ಅಂತ ಉಮಾ ಅಂತಾಳೆ. ಉಮನ್ ಗಂಡ, ಉಮಾ ಸ್ವಲ್ಪ ಸುಮ್ಮನಿರ್ತೀಯಾ? ಏನ್ರಿ ಸುಮ್ಮನಿರೋದು? ನಿಮ್ಮ ಮಗನ ಕಳ್ಕೊಂಡಿರೋ ನೋವು ನಿಮಗೇನಾದರೂ ಸ್ವಲ್ಪ ಕಿಂಚಿತ್ತಾದರೂ ಇದ್ದರೆ ದಯವಿಟ್ಟು ಅವಳು ಇಲ್ಲಿಂದ ಹೋಗಕ್ಕೆ ಹೇಳಿ, ಅವಳು ಇಲ್ಲಿಂದ ಕಳಿಸಿ ಅಂತ ಉಮನ್ ಗಂಡಂಗೆ ಅಂದ್ಬಿಟ್ಟು ಅವಳು ಒಳಗೆ ಹೋಗ್ತಾಳೆ. ಹಾಗೆ ಬೇಜಾರಲ್ಲಿ ನಿಂತ್ಕೊಂತಾಳೆ veda. ಇನ್ನೊಂದು ಕಡೆ ಮನೆಯವರೆಲ್ಲ ಕೂತಿರ್ತಾರೆ. ದಾಮೋದರ ಇದ್ದೋನು, ನೋಡು vikram, ಒಂದು ಕಡೆ ಶೆಟ್ರು ನಮ್ಮ ಆಪೋಸಿಟ್ ಆಗಿದ್ದಾರೆ, ಇನ್ನೊಂದು ಕಡೆ ಈ ದೇವಕಿ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾಳೆ, ಸುಮ್ಮನೆ ಪೊಲೀಸವ್ರಿಗೆ ಹೇಳಿದ್ದೀನಿ ಇದ್ರ ಬಗ್ಗೆ ಏನು ಆ್ಯಕ್ಷನ್ ತಗೋಬಿಡಿ, ಕಂಪ್ಲೇಂಟ್ ತಗೋಬಿಡಿ ಅಂತ, ಆದರೂ ಅವರು ಏನೋ ಕಾಪಾಡ್ತಾರೆ ಅಂತ ನಾವು ಸುಮ್ಮನೆ ಕುತ್ಕೊಳ್ಳೋಂಗಿಲ್ಲ. ಈ ಕೇಸಲ್ಲಿ ಏನಾದರೂ ನಿನ್ನನ್ನು ಸುಮ್ಮನೆ ಅರೆಸ್ಟ್ ಮಾಡಿದ್ರೆ ಬಿಡಿಸ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ, ಹಾಳಾದವಳು ಮನೆಗೆ ಬಂದಮೇಲೆ ಏನೇನೆಲ್ಲ ಆಗ್ತಿದೆ ಅಂತ ಸುಮ್ಮನೆ ಬೈಕಂತ ಇರ್ತಾನೆ ವೇದನ. ಅದಕ್ಕೆ ನಮ್ಮ vikram ಇದ್ದವನು ಯಾರ ಬಗ್ಗೆ ಮಾತಾಡ್ತಿದ್ದೀರಾ ಅಂತ ಅಂತಾನೆ. ಇದ್ದಾಳಲ್ಲಪ್ಪ ನೀನು ಹೆಂಡ್ತಿ veda, ಅವಳ ಬಗ್ಗೆನೇ ಅಂತ ದಾಮೋದರ ಅಂತಾನೆ. ಹಾಗೆ ಕೈನ ಮುಷ್ಟಿ ಹಿಡಿದ್ಬಿಡ್ತಾನೆ ವಿಕ್ರಮ್ಗೆ, ಕೋಪ ಬರುತ್ತೆ. ಆಗ ಶಕುಂತಳ ಇದ್ದವಳು, ಸುಮ್ಮನೆ ವೇದನ ಮೇಲೆ ಯಾಕೆ ಗುಬ್ಬೆ ಕೂರಿಸ್ತೀರಾ, ಇದೆಲ್ಲ ನೀವು ಮಾಡಿದ ಕರ್ಮ, ಇಷ್ಟು ದಿನ ಮಾಡಿದ್ರಲ್ಲ ಕೊಲೆ ಸುಲಿಗೆ, ಅವ್ರನ್ನ ಹೊಡಿಯೋದು ಇವ್ರನ್ನ ಹೊಡಿಯೋದು, ಅದ್ರದ್ದು ಇವಾಗ ಕರ್ಮ ರಿಟರ್ನ್ ಆಗ್ತಿದೆ ಅಷ್ಟೇ. veda ಏನೂ ಮಾಡಿಲ್ಲ, veda ಬಂದಮೇಲೆ ಮನೆ ಹೇಗಿತ್ತು, veda ಬರೋಕ್ಕಿಂತ ಮುಂಚೆ ಮನೆ ಹೇಗಿತ್ತು ಅಂತ ಸ್ವಲ್ಪ ನೋಡಿ, ಯಾಕೆ ಏನಾಗಿತ್ತು, ಚೆನ್ನಾಗೇ ಇತ್ತು ಎಲ್ಲದು, ಅವಳು ಬಂದಮೇಲೆ ಹಾಳಾಗಿದ್ದು ಅಂತ ದಾಮೋದರ ಅಂತಾನೆ. ಪಕ್ಕದಲ್ಲಿರೋ ವೀರ, ಇವಳು ಒಬ್ಳು ಕಮ್ಮಿ ಇದ್ಲು ನನಗೆ, ನಮಗೆಲ್ಲ ಬುದ್ಧಿ ಹೇಳೋಕ್ಕೆ ಅಂತ ಅಂದ್ಕೊಂತ ಇರ್ತಾನೆ. ನೀನೇನು ಬುದ್ಧಿ ಹೇಳಕ್ಕೆ ಬರಬೇಡ ಅಂತ ದಾಮೋದರ ಅಂತಾನೆ. ಇನ್ನೊಂದು ಕಡೆ ಉಮನ್ಗೆ ಹೇಳ್ತಿರ್ತಾನೆ, ಇವಳೇನು ಒಳಗೆ ಮನೆ ಒಳಗೆ ಬರ್ತೀನಿ ಅಂತ ಬಂದಿದ್ದಾಳ, ನನ್ನ ಮಾತು ಕೇಳಿಸ್ಕೊಳ್ಳಿ ಅಂತ ಬೇಡ್ಕೊಂತಿದ್ದಾಳೆ ಉಮಾ, ಇವಳನ್ನ ಯಾಕೆ ಶತ್ರು ಥರ ನೋಡ್ತಿದೀಯಾ ಅಂತೇಳಿ ಅಂದಾಗ, ನೋಡ್ತೀನಿ, ಶತ್ರು ಥರನೇ ನೋಡ್ತೀನಿ, ಇವಳು ನನ್ನ ಮಗನ ಕೊಂದವನ್ನೇ ಮದುವೆ ಆಗಿದ್ದಾಳೆ ಇವಳು, ಹಾಗಾಗಿ ಇವಳು ನನ್ನ ಶತ್ರುನೇ ಅಂತ ಉಮಾ ಅಂತಾಳೆ. ಅದಿನ್ನೂ ಪ್ರೂವ್ ಆಗಿಲ್ಲಲ್ಲ, ಪ್ರೂವ್ ಆಗೋವರೆಗೂನಾದ್ರೂ ಇವಳನ್ನ ಮಗಳು ಅಂತ ಒಪ್ಕೋ, ವರ್ಷಾನ್ಗಟ್ಲೆ ದುಡಿದು ಈ ಮನೆಗೋಸ್ಕರ ರಕ್ತ ಸುರಿಸಿದಾಳೆ ಆ ಮಗು ಅಂತ ಪಾಪ ಹೇಳ್ತಾ ಇರ್ತಾಳೆ. ಓ ಬಾಬಾ, ನಿಮಗೆ ಅಂತ ತಲೆ ಕೆಟ್ಟಿದೀಯಾ, ಇವಳು ನಮ್ಮ ಮಗಳು ಅಂತ ಒಪ್ಕೋ ಅಂತಿದ್ದೀರಲ್ಲ, ಉಮನ್ ಗಂಡ ಇಬ್ಬರಿಗೂ ಬೈಯಕ್ಕೆ ಹೋಗ್ತಾನೆ. ಅವಾಗ veda ಇದ್ದಳು ಕೈ ಮುಗ್ದು, ಪಾಪ ಪ್ಲೀಸ್ ನೋಡಮ್ಮ, ನಮ್ಮ ಇಡೀ ಜಗತ್ತೇ vikramನೇ ಕೊಲೆ ಮಾಡಿರೋದು, vikram ರೌಡಿ ಅಂಥವ್ನು ಇಂಥವ್ನು ಅಂತಂದ್ರು ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ, ಆದರೆ ನನ್ನ ಪಾಲಿಗೆ ನೀವೇ ನನ್ನ ಜಗತ್ತು, ಈ ಅನಾಥೆಗೆ ಅನ್ನ ಕೊಟ್ಟು ಬೆಳೆಸಿದ್ದೀರಾ, ಆ ನಿಯತ್ತು ನನ್ನ ಮೇಲೆ ಇನ್ನೂ ಇದೆ, ನನ್ನ ಗಂಡನ್ನ ಅವನೇನು ಕೊಲೆ ಮಾಡಿಲ್ಲ, ಅವ್ನು ನಿರಪರಾಧಿ ಅಂತ ಪ್ರೂವ್ ಮಾಡಿದ ಮೇಲೆ ನಾನು ಈ ಮನೆ ಒಳ ಹೊಸ್ಲು ತುಳಿಯೋದು ಅಂತ ಹೇಳ್ಬಿಟ್ಟು veda ಅಲ್ಲಿಂದ ಹೋಗ್ತಾಳೆ. ಉಮಾ ಹಂಗೆ ಸ್ವಲ್ಪ ಬೇಜಾರಾಗುತ್ತೆ, ಉಮ್ಮನ ಗಂಡ ಕೂಡ ಬೇಜಾರು ಮಾಡ್ಕೊಂಡು ಒಳಗೆ ಹೋಗ್ತಾರೆ. ಇನ್ನೊಂದು ಕಡೆ ಚೆನ್ನಾಗಿ ವಾದ ವಿವಾದ ನಡೀತಾ ಇರುತ್ತೆ. ಏನು ಶಕುಂತಲ ಫುಲ್ಲು ದಾಮೋದರನ್ ವಿರುದ್ಧ ರೊಚ್ಚಿಗೆದ್ದು ಬಿಡ್ತಾಳೆ. ನೀವೇನು ನನಗೇನಾದರೂ ನೀ ಆ ವೇದಂಗೆ ಏನು ಮಾತಾಡಬೇಡಿ, ಅವಳು veda ಬಂದಮೇಲೆ ಈ ಮನೆ ಚೆನ್ನಾಗಾಗಿರೋದು, ನನ್ನ ಮಗ ನಿಮ್ಮ ಥರ ರೌಡಿ ಆಗಿಲ್ಲ, ಅವಳು ಅದಕ್ಕೆ ಎಂಕರೇಜ್ ಮಾಡೋದೂ ಇಲ್ಲ, ನೀವಿಬ್ಬರು ಮನೆಯಾಳಿಗಳು ಅಂತ ದಾಮೋದರ ಬೈತಿರ್ತಾನೆ. ಆಮೇಲೆ ವೈಶು ಕೂಡ ಅದಕ್ಕೆಗೇನಾದರೂ ಅಂದರೆ ನಾನು ಸುಮ್ಮನೆ ಇರಲ್ಲ ಅಂತೇಳಿ ಈ ಚಿಳ್ಳೆ ಪಿಳ್ಳೆಗಳೆಲ್ಲ ಮಾತಾಡಂಗಾದ್ವು, ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಕೂತಿದೆಯಲ್ಲೋ ಅಂತ vikramಗೆ ಬೈತಿರ್ತಾನೆ. vikram ಸಾಕು ಸಾಕು ನಿಲ್ಸಿ ಜಗಳ, ಇದನ್ನೇನು ಮನೆ ಅನ್ಕೊಂಡಿದ್ದೀರಾ ಫಿಶ್ ಮಾರ್ಕೆಟ್ ಅನ್ಕೊಂಡಿದ್ದೀರಾ ಅಂತ vikram ಅಂತಾನೆ. ಅವಾಗ ದಾಮೋದರ ಥೂ ಒಳ್ಳೆ ಕರ್ಮನಪ್ಪ, ಈ ಸಿಳ್ಳೆ ಪಿಳ್ಳೆಗಳೆಲ್ಲ ಮಾತಾಡಂಗಾಯ್ತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. vikram ಕೂಡ ತನ್ನ ಹೆಂಡತಿ ವಿರುದ್ಧ ಮಾತಾಡೋದಕ್ಕೆ ಪಾಪ ತುಂಬ ಕೋಪ ಮಾಡ್ಕೊಂಡಿರ್ತಾನೆ. ಶಕುಂತಲಂಗೆ ಸ್ವಲ್ಪ ಮನಸ್ಸಲ್ಲೇ ಖುಷಿ ಆಗ್ತಾ ಇರುತ್ತೆ vikram ವೇದನ್ ವಹಿಸ್ಕೊಂಡು ಬಂದಿದ್ದು. ಇನ್ನೊಂದು ಕಡೆ ನಮ್ಮ veda ಸತ್ಯನ ಹುಡುಕಿ ಹೊರಟಿದ್ದಾಳೆ, ಸಾಕ್ಷಿನ ಕಲೆಕ್ಟ್ ಮಾಡೋಕ್ಕೆ ಅಂತ ಆಗಲೇ ಯಾರ್ಯಾರನ್ನೋ ವಿಚಾರಿಸ್ತಾ ಹೊರಟಿರ್ತಾಳೆ. ಇನ್ನೊಂದು ಕಡೆ ಅಲ್ಲಿ ಉಮಾ ತರಕಾರಿ ಹೆಚ್ಕೊಂಡು ಕೂತಿರ್ತಾಳೆ. ಅಲ್ಲಿಗೆ ದೇವಕಿ ಮತ್ತು ಉಮನ್ ಗಂಡ ಬರ್ತಾರೆ. ಕಾಫಿ ಕೊಡ್ಲಾ ಅಂತ ಕೇಳ್ತಾಳೆ. ಬೇಡ ಅಂತ ಉಮನ್ ಗಂಡ ಅಂತಾಳೆ. ಅದಕ್ಕೆ ದೇವಕಿ, ಅಲ್ಲ ಉಮಾ, ಇಡೀ ಮನೆನೇ ಹೊತ್ಕೊಂಡು ಉರಿತಾ ಇದೆ, ನೀನು ನೋಡಿದ್ರೆ ಇಲ್ಲಿ ಕಾಫಿ ಕೊಡ್ಲಾ ಅಂತ ತರಕಾರಿ ಹೆಚ್ಕೊಂಡು ಕೂತಿದ್ಯಲ್ಲ ಅಂತಂದಾಗ ನಾನು ಏನು ಮಾಡಲಿ ಹೇಳು ನೋಡು ದೇವಕಿ, ಸುಮ್ಮನೆ ಬಂದು ಅವಳ ತಲೆನ ಕೆಡಿಸ್ಬೇಡ ನೀನು, ನನ್ನ ಮಗಳು ಈಗ ಸತ್ಯನ ಹುಡ್ಕೊಂಡು ಹೊರಟಿದ್ದಾಳೆ ತಾನೆ, ಅವಳು ಅಷ್ಟೊಂದು ತನ್ನ ಗಂಡನ್ನ ವಹಿಸ್ಕೊಂಡು ಮಾತಾಡ್ತಿದ್ದಾಳೆ ಅಂದರೆ ನಮಗೆ ಗೊತ್ತಿಲ್ಲದೆ ಇರೋ ಸತ್ಯ ಏನೋ ಅವಳಿಗೆ ಗೊತ್ತಿದೆ ಅಂತ ಅವಳು ಸತ್ಯನ ಹುಡುಕಿ ಹೊರಗೆ ತೆಗ್ದೇ ತೆಗಿತಾಳೆ, ನನಗೆ ನನ್ನ ಮಗಳ ಮೇಲೆ ನಂಬಿಕೆ ಇದೆ ಅಂತ ಪಾಪ ಉಮನ್ ಗಂಡ ಹೇಳ್ತಾರೆ. ಅಲ್ಲ ನೋಡು ಉಮಾ, ಬರೀ ಮಗಳು ಮಗಳು ಅಂತ ವಹಿಸ್ಕೊಂಡು ಮಾತಾಡ್ತಿದ್ರೆ ಮಗ ಸತ್ತಿರೋದು ಸ್ವಲ್ಪನೂ ನೋವೇ ಇಲ್ಲ ನಿನ್ನ ಗಂಡಂಗೆ ಅಂತ ದೇವಕಿ ಅಂತಾಳೆ. ಓ ಬಾವಾ, ಆ ಪೇಷಂಟ್ನೇ ಕರ್ಕೊಂಡು ಬಂದು ಮುಂದೆ ನಿಲ್ಲಿಸಿ ನೋಡಿರೋರೇ ಒಪ್ಪಿದ್ರು, ನೀವು ಇನ್ನೂ ನನ್ನನ್ನು ನಂಬ್ತಾ ಇಲ್ವಲ್ಲ ಅಂತ ದೇವಕಿ ಅಂತಾಳೆ. ಅದು ಸುಳ್ಳಾಗಿರ್ಬೋದು, ಅದು ಏನೋ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೋದು ಅಂತ ಪಾಪ ಆತ ಅಂತಾನೆ. ಓ ಬಾವಾ, ಅವಳು ಒಂದೆರಡನ್ನಿ ಕಣ್ಣೀರು ಹಾಕಿದ್ರೆ ಈ ಬೆಣ್ಣೆ ಕರ್ಗುತ್ತಲ್ಲ ಹಂಗೆ ಕರ್ಗೋಗ್ಬಿಡ್ತೀರಲ್ವಾ ನೀವು. ಅದಕ್ಕೆ ಉಮಾ ಇದ್ದಳು, ಸಾಕು ದೇವಕಿ, ನನಗೆ ಈ ವಿಷಯದ ಬಗ್ಗೆ ಮಾತಾಡಿ ಮಾತಾಡಿ ನನಗೆ ಸಾಕಾಗ್ಬಿಟ್ಟಿದೆ ಅಂತ ಅಂತಾಳೆ. ಅದಕ್ಕೆ ದೇವಕಿ ಇದ್ದಳು, ಅದೇಂಗೆ ಬಿಡೋಕ್ಕಾಗುತ್ತೆ ಉಮಾ, ಮೊದಲು ನೀವು ನನ್ನನ್ನು ವಿಲನ್ ಅಂತಿದ್ರಿ, ಈಗ ಅದನ್ನೆಲ್ಲ ಸತ್ಯ ಹುಡುಕಿ ಹೊರಗೆ ತೆಗ್ದಿದ್ದೀನಿ, ಈಗ ನಾನಂತೂ ಬಿಡಲ್ಲ ಅವಳು ಆ ವೇದನ್ನ ಅಂತೇಳಿ ಅಂತಾಳೆ. ನನ್ನ ಮಗಳು ಮೇಲೆ ಹೊಟ್ಟೆ ಉರಿ ನಿನಗೆ, ಓಹೋ ನಿಮ್ಮ ಮಗಳು ದೊಡ್ಡ ಪ್ರಶಸ್ತಿ ವಿಜೇತೆ ನೋಡಿ ಅಂತ ದೇವಕಿ ಅಂತಾಳೆ. ಅದಕ್ಕೆ ಉಮ್ಮನ್ ಗಂಡ ಇದ್ದವಳು, ಅಲ್ಲ ಅವಳು ದರಿದ್ರದವಳು ಅಂಥವಳು ಇಂಥವಳು ಅಂತಿದ್ದೆ, ನಮ್ಮನ್ನು ಹೀಯಾಳಿಸ್ತಿದ್ದೆ, ನಿನ್ನೆದುರಿಗೇನೆ ಬಟ್ಟೆ ಅಂಗಡಿ ಇಟ್ಟು ಸಾಧಿಸಿ ತೋರಿಸಿದ್ಲು, ಅದಾದಮೇಲೆ ಅವಳು ಯಾರು ಮದುವೆ ಆಗ್ತಾಳೋ ಅವರೆಲ್ಲ ಸತ್ತೋಗ್ತಾರೆ ಅಂತ ಹೇಳ್ತಿದ್ದೆ, ಅವಳು ದೊಡ್ಡ ಶ್ರೀಮಂತರನ್ನೇ ಮದುವೆ ಆದ್ಲು, ಅದಕ್ಕೆ ನನ್ನ ಮಗಳು ಕಂಡ್ರೆ ನಿನಗೆ ಹೊಟ್ಟೆ ಉರಿ ಅಂತ ದೇವಕಿಗೆ ಚೆನ್ನಾಗಿ ಉರಿಸ್ತಾ ಇರ್ತಾನೆ ಉಮ್ಮನ್ ಗಂಡ. ಅದಕ್ಕೆ ದೇವಕಿ ಇದ್ದವಳು, ನೋಡ್ತಾ ಇರಿ, ನಾನು ಇದ್ರ ವಿರುದ್ಧ ಹೋರಾಡಿ ಆ ವೇದಂಗೆ ಆ vikramಂಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಅನ್ನೋದ್ರಲ್ಲೇ ಇರ್ತಾಳೆ. ನಿಮ್ಮ ಮಗನ ಸಾವಿಗೆ ನೀವು ನ್ಯಾಯ ಕೊಡಿಸ್ಲಿಲ್ಲ ಅಂದರೆ ಏನಾಯಿತು, ನಾನು ಕೊಡ್ಸೇ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ದೇವಕಿ ಹೋಗ್ತಾಳೆ. ಇನ್ನೊಂದು ಕಡೆ ಅಲ್ಲಿ ಡಾಕ್ಟರ್ ಇರ್ತಾರಲ್ವ, ಅವ್ರು ನಿಲ್ತಿರ್ತಾರೆ. ಅಲ್ಲಿಗೆ ಈ ದೇವಕಿ ಮೇಡಮ್ ಅನ್ಕೊಂಡು ಬರ್ತಾಳೆ. ಅಯ್ಯೋ ಈ ತಲೆನೋವು ಯಾಕಪ್ಪ ಬರ್ತಿದೆ ಅನ್ಕೋತಾಳೆ. ಮೇಡಮ್ ಮೇಡಮ್ ಮೇಡಮ್, ಅಷ್ಟು ಪ್ರೀತಿಯಿಂದ ಮಾತಾಡ್ಸೋಕೆ ಬರ್ತಿದ್ದೀನಿ, ನೀವು ಹೋಗ್ತಿದ್ದೀರಲ್ಲ, ನನಗೆ ಒಂದು ಇನ್ಫಾರ್ಮೇಷನ್ ಬೇಕಿತ್ತು, ಆ ವಿಷಯದ ಬಗ್ಗೆ ನಾನು ಡೀಪಾಗಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದೀನಿ, ಸುಮ್ಮನೆ ನನಗೆ ತಲೆ ಕೆಡಿಸ್ಬಿಡಿ, ಹೋಗಿ ಇಲ್ಲಿಂದ ಅಂತೇಳಿ ಅಂತಾಳೆ ಡಾಕ್ಟ್ರು. ಅದಕ್ಕೆ ಓ ತಲೆ ಬಿಸಿ ಆಗ್ತಿದ್ಯಾ, ಹಾಂ ಗೊತ್ತಾಯಿತು, ಏನು ಬೇಕು ಅಂತ ಗೊತ್ತಾಯಿತು ಅಂತ ಒಂದಷ್ಟು ನೋಟ್ನ ಅವಳ ಕೈಯಾಗೆ ಇಡ್ತಾಳೆ. ನಿಮ್ಮ ದುಡ್ಡು ಬೇಡ, ನಿಮ್ಮ ಸಹವಾಸವನ್ನು ಬೇಡ, ನಿಮ್ಮಿಂದ ನನ್ನ ಕೆಲಸನೇ ಹೋಗ್ತಿತ್ತು, ಫಸ್ಟ್ ಇಲ್ಲಿಂದ ಹೋಗ್ರಿ ಅಂತೇಳಿ ಅಂತಾಳೆ. ಓಹೋ ಹೌದಾ, ಮೊದಲು ನನ್ನ ಹತ್ರ ದುಡ್ಡು ತಗೊಳ್ಳುವಾಗ ಚೆನ್ನಾಗಿತ್ತಾ? ನೋಡಿ ಮೇಡಮ್, ಸುಮ್ಮನೆ ನನ್ನ ಮಂಡೆ ಬಿಸಿ ಮಾಡಬೇಡಿ, ನಾನು ಕೇಳಿರೋ ಇನ್ಫಾರ್ಮೇಷನ್ನ ಹೇಳಿ, ಯಾರ್ಯಾರು ಬರ್ತಿದ್ರು ಪೇಷಂಟ್ನ ಮಾತಾಡ್ಸೋಕ್ಕೆ, ಅವ್ರ ಜೊತೆ ಇನ್ನೂ ಯಾರ್ಯಾರು ಮಾತಾಡಿದ್ದಾರೆ ಅನ್ನೋದನ್ನು ನನಗೆ ಇನ್ಫಾರ್ಮೇಷನ್ ಕೊಟ್ಟಿಲ್ಲ ಅಂದರೆ ದುಡ್ಡು ತೊಗೊಂಡಿರೋ ವಿಷಯನ ನಿಮ್ಮ ಹಾಸ್ಪಿಟ್ಲಲ್ಲಿ ಅದೆಂಥದ್ದು CEO ಅಂತ ಇರ್ತಾರಲ್ಲ ಅವ್ರಿಗೆ ಹೇಳ್ಬಿಡ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿಬಿಡ್ತಾಳೆ ಈ ದೇವಕಿ. ಇವಳು ಇನ್ನೂ ಏನೇನೆಲ್ಲ ಮಾಡ್ತಾಳೆ ಆ veda vikram ಬಾಳಲ್ಲಿ ಅಂತ ಇನ್ನೊಂದು ಸಂಚಿಕೆಯಲ್ಲಿ ನೋಡೋಣ. Thank you so much and bye bye ಎಲ್ರಿಗೂ. ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ.